ಮೂರನೇ ದಿನವೂ ಕಾವೇರಲಿದೆ ಜಂಟಿ ಅಧಿವೇಶನ. ಆಡಳಿತ ವಿಪಕ್ಷಗಳ ನಡುವೆ ಇಂದು ನಡೆಯಲಿದೆ ಜಟಾಪಟಿ. ಪ್ರತಿಪಕ್ಷಗಳನ್ನ ಎದುರಿಸಲು ಕಾಂಗ್ರೆಸ್ ರಣತಂತ್ರ. ಇಂದು ಸಂಜೆ ಏಳು ಗಂಟೆಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ. ಮೀಟಿಂಗ್ನಲ್ಲಿ ಬಜೆಟ್ ಅಧಿವೇಶನದ ಬಗ್ಗೆ ಮಹತ್ವದ ಚರ್ಚೆ. ಸದನದಲ್ಲಿ ಬಿಜೆಪಿ ಜೆಡಿಎಸ್ ಎದುರಿಸಲು ಶಾಸಕರಿಗೆ ಸಿಎಂ ಕಿವಿಮಾತು. ಲೋಕಸಭೆ ರಾಜ್ಯಸಭೆಗೆ ಟಿಕೆಟ್ ಹಂಚಿಕೆಗೆ ಕೈ ಕಸರತ್ತು ಎಂದು ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆ. ಬೆಂಗಳೂರಿಗೆ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮನ. ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮತ್ತೆ ಸಂಕಷ್ಟ. ಇತ್ತ ಲೋಕಾಯುಕ್ತದಲ್ಲಿ ಎಫ್ಐಆರ್, ಅತ್ತ ಸಿಬಿಐಯಿಂದ ನೋಟಿಸ್. ಎಲ್ಲವೂ ಎದುರಿಸಲು ಬಲ್ಲೆ ಎಂದ ಕನಕಪುರ ಬಂಡೆ. ದೆಹಲಿ ಹೊರಟ ಸಹಸ್ರಾರು ರೈತರಿಗೆ ಹರಿಯಾಣದ ಗಡಿಯಲ್ಲಿ ತಡೆ. ರೊಚ್ಚಿಗೆದ್ದ ರೈತರಿಂದ ಖಾಕಿ ಜೊತೆ ಸಂಘರ್ಷ, ಕಲ್ಲು ತೂರಾಟ, ದಾಂಧಲೆ. ಅಶ್ರುವಾಯು ಸಿಡಿಸಿದ್ರು ಜಗ್ಗದ ರೈತರು.